ಈಗ ನೋಡಿ, ನಾನು ಬೈಕ್ ನಿಲ್ಲಿಸಲಿ ನಡ್ಕೊಂಡು ಹೋಗ್ತಾ ಇದ್ದೇನೆ. ಒಮ್ಮೆ ವಿಡಿಯೋ ಸ್ಟಾಪ್ ಮಾಡಿದೆ, ಈಗ ಬೈಕ್ ನಿಲ್ಲಿಸಲಿ ಹೋಗ್ತಾ ಇದ್ದೇನೆ. ತುಂಬ ಲೆಂತ್ ಹೇಳಿದ್ರೆ ಟ್ರೈಪಾಡ್ ಹಿಡ್ಕೊಳ್ಳಿಕ್ಕೆ ಕಷ್ಟ ಆಗ್ತದೆ. ನಾನು ಆಗ ತುಂಬ ಸತಿ ಹೇಳಿದೆ ವಿಡಿಯೋದಲ್ಲಿ, ಉದ್ದಾದರೆ ಅದರ ಭಾರ ಜಾಸ್ತಿ ಆಗ್ತದೆ. ಹಾಗೆ ಓಕೆ, ಸುಸ್ತಾಯ್ತು, ಬಚ್ಚಿತ್ತು ನನಗೆ. ನೀರು ಕುಡಿಬೇಕಷ್ಟೇನು, ತುಂಬ ಬಚ್ಚಿತ್ತು. ತಿಂಡಿ ಎಲ್ಲ ಏನು ತಿನ್ಬೇಕಷ್ಟೇನು. ಗಂಟೆ ಆಯಿತು, ಎಷ್ಟು ಗಂಟೆ ಆಯಿತು ಗೊತ್ತು? ಗಂಟೆ ನಾಲ್ಕು ಮುಕ್ಕಾಲು ಆಯಿತು ಗಂಟೆ. ಇನ್ನು ಚಾಯ ತಿಂಡಿ ಎಲ್ಲ ಅಂತ ಕುಡಿಬೇಕಷ್ಟೇ. ಇನ್ನು ಪುತ್ತೂರಿಗೆ ಹೋಗಬೇಕು. ಪುತ್ತೂರಿಗೆ ಹದಿನೇಳು ಪ್ಲಸ್ ಒಂದು ಇಪ್ಪತ್ತೈದು ಮೂವತ್ತು ಕಿಲೋಮೀಟರ್ ಇರಬೇಕು ಪುತ್ತೂರಿಗೆ. ಓಕೆ, ಇಲ್ಲೇ ಬೈಕ್ ನಿಲ್ಲಿಸಿ ಬೈಕ್ ನಿಲ್ಲಿಸಿ ಇನ್ನು ಹೊರಡಬೇಕು. ಓಕೆ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಪ್ರೀತಿಗೆಲ್ಲ ನಾನು ಧನ್ಯೋಸ್ಮಿ ಧನ್ಯೋಸ್ಮಿ. ಪ್ರೀತಿ ಹೀಗೆ ಕೊಡ್ತಾಯಿರಿ ನನಗೆ. ಹಾಗೆ thank you.